ಕೊಪ್ಪಳ ಜಿಲ್ಲೆ ಯಲಬುರ್ಗಾ ಪಟ್ಟಣದಲ್ಲಿ ಹೋಳಿ ಹಬ್ಬವು ಹಲವಾರು ದಶಕಗಳಿಂದ ಅತ್ಯಂತ ರಂಜಿತ ಹಬ್ಬವಾಗಿ ಕಲ್ಯಾಣ ಕರ್ನಾಟಕದಲ್ಲಿಯೇ ಭಾವೈಕ್ಯದ ಪ್ರತೀಕವಾಗಿ ಬೆಳೆದಿದೆ ಎನ್ನಬಹುದು. ಈ ಹೋಳಿ ಹಬ್ಬವು ಉಳಿದೆಡೆ ಒಂದೇ ದಿನ ವಿಶೇಷ ಎನಿಸಿದರೆ ಯಲಬುರ್ಗಾದಲ್ಲಿ ಮಾತ್ರ ಐದು ದಿನಗಳವರೆಗೆ ಅನನ್ಯವಾಗಿ ಇವತ್ತಿಗೂ ಜಾತ್ಯತೀತವಾಗಿ ಎಲ್ಲ ಜನರು ಒಂದೇ ಎಂಬ ಭಾವನೆಯೊಂದಿಗೆ ಹೋಳಿ ಹಬ್ಬವನ್ನು ಆಚರಿಸುತ್ತಾ ಜನರ ಮನಸ್ಸನ್ನು ರಂಜಿಸುತ್ತಾ ಬಂದಿದೆ. ಹೋಳಿ ಹುಣ್ಣಿಮೆ ಮುನ್ನ ಐದು ದಿನಗಳ ಮುಂಚೆ ಕಾಮ, ರತಿ, ಭೀಮನ ಮೂರ್ತಿಗಳನ್ನು ಪ್ರತಿಷ್ಠಾಪಿಸುತ್ತಾರೆ. ವಿವಿಧ ರೀತಿಯಲ್ಲಿ ಅಲಂಕರಿಸಿ ಒಂದು ಸುಂದರ ಮಂಟಪವನ್ನು ತಯಾರಿಸಿ ಅದರಲ್ಲಿ ಮೂರು ಮೂರ್ತಿಗಳನ್ನು ಪದ್ಧತಿ ಪ್ರಕಾರ ಕಂಡೇರ ಕಾಮ, ಕಾಮದೈವ, ಕಾಮ ಸರಕಾರಿ, ಕಾಮಗಾಳೇರ ಕಾಮಗಳನ್ನು ಪ್ರತಿಷ್ಠಾಪನೆ ಮಾಡುತ್ತಾರೆ. ಈ ಭಾಗದ ಯುವಕರಿಗೆ ಸಡಗರವೇ ಸಡಗರ. ಮಾರ್ಚ್ ಹದಿನಾಲ್ಕರಂದು ಹುಣ್ಣಿಮೆ ದಿನ ರಾತ್ರಿ ಸಮಯ ಜರುಗುವ ಮೆರವಣಿಗೆಯಲ್ಲಿ ಕಳಬೇಡ ಎಂಬ ಸೋಗು ಆಕರ್ಷಕ. ಕಳಬೇಡ ಅವನೊಬ್ಬ ತದ್ರೂಪಿ ರಾಕ್ಷಸ ಥರಾನೇ ಕಾಣುವಂತೆ ಮಾಡುತ್ತಾರೆ. ಈ ಸೋಗು ನೋಡಲು ಭಯವಾದರೂ ಕೂಡ ಆಕರ್ಷಕ. ಜನರನ್ನು ರಂಜಿಸುವ ಹಾಸ್ಯ ಪ್ರಸಂಗ. ಅಣುಕುವ ಶವ ಹೊತ್ತು ತರುವ ಚಕ್ಕಡಿಯಲ್ಲಿ ಸ್ತ್ರೀ ವೇಷಧಾರಿ ಪುರುಷರು ಹಾಡಿ ಹಾಡಿ ಅಳುವ ದೃಶ್ಯವನ್ನು ನೋಡುಗರಲ್ಲಿ ಕಚಗುಳಿ ಇಡುತ್ತದೆ. ಮಾರ್ಚ್ ಹದಿನೈದರಂದು ಬೆಳಗ್ಗೆ ಐದು ಗಂಟೆಗೆ ನಾಲ್ಕು ಕಾಮಣ್ಣರ ಸಮಿತಿಗಳು ಒಟ್ಟಿಗೆ ಸೇರಿ ಕಾಮದಹನ ಮಾಡುವ ಮೂಲಕ ಸಂಭ್ರಮದಿಂದ ಹಬ್ಬವನ್ನು ಆಚರಿಸುವರು. ಕಾಮದಹನ ಹಬ್ಬವನ್ನು ಇಂದಿಗೂ ನಡೆದು ಬಂದಿದೆ. ವರದಿ ವಿ ಎಸ್ ಶಿವಪ್ಪನಮಠ, ಯಲಬುರ್ಗಾ.
ಕಡ್ಬೇಕ ನೂಲು ಹಂಗ ಕುಕ್ಕಡ್ಬೇಕ, ವ್ಯಾಪಾರ ಮಾಡಂತ ಕಡ್ಬೇಕ, ತೂಕ ಮಾಡಕ.
ಒಕ್ಕಲಿನಾಗ ಚಕ್ಕಡ್ಬೇಕ, ನೂಲು ಹಂಗ ತುಕ್ಕಡ್ಬೇಕ, ವ್ಯಾಪಾರ ಮಾಡೋ ತಕ್ಕಡ್ಬೇಕು ತೂಕ ಮಾಡಾಕ.
ಏ ಮಳಿ ಬಂದರೆ ಬಂಗಡ್ಬೇಕ, ಹೊಳಿ ಬಂದರೆ ಸಿಂಗಡ್ಬೇಕ, ಅಳಿಯ ಬಂದರ ಅಂಗಡ್ಬೇಕ ಪೋಲಿ ಮಾಡಕ. ಏ
ಮಳಿ ಬಂದರ ಗೊಂಗಡ್ಬೇಕು, ಹೊಳಿ ಬಂದರ ಸಿಂಗಡ್ಬೇಕು, ಅಳಿಯ ಬಂದರ ಅಂಗಡ್ಬೇಕು ಕೂಲಿ ಮಾಡಾಕ.
ಏ ಮಳಿ ಬಂದರೆ ಬಂಗಡ್ಬೇಕ, ಹೊಳಿ ಬಂದರೆ ಸಿಂಗಡ್ಬೇಕನ್ನ.
ಮಳಿ ಬಂದ್ರ ಹೊಳಿ ದಾಟಕ್ ಬೇಕ್ರಿ ಸಿಂಗಡಿ.
ಹೌದಲ್ರಿ?
ಹೌದ್ರಿ.
ಮಳಿ ಬಂದರೆ ಬಂಗಡ್ಬೇಕ, ಹೊಳ್ಳಿ ಬಂದರೆ ಸಿಂಗಡ್ಬೇಕ, ಅಳಿಯ ಬಂದರೆ ಅಂಗಡ್ಬೇಕ ಬೋಲಿ ಮಾಡಕ.